ಈ ಇಪ್ಪತ್ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ವೆಚ್ಚದ ಈ ಭೂಮಿ ಪೂಜಾ ಸಮಾರಂಭವನ್ನು ಇವತ್ತು ನಾವು ನೆರವೇರಿಸಿದ್ದೀವಿ. ತಾಲೂಕಾ ಆಸ್ಪತ್ರೆಗಳಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳು ಇರಬೇಕು. ರೋಗಿಗಳಿಗೆ ವಿಶೇಷವಾಗಿ ಕುಡಿ ನೀರ, ರಸ್ತೆ ಮತ್ತು ವಿದ್ಯುತ್ತಿನ ಸಂಪರ್ಕ, ಆಸ್ಪತ್ರೆಯ ಆವರಣದಲ್ಲಿರುವಂಥ ಸ್ವಚ್ಛತೆ, ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಹಂತ ಹಂತವಾಗಿ ತಾಲೂಕಾ ಆಸ್ಪತ್ರೆಯನ್ನು ಇವತ್ತು ಅಭಿವೃದ್ಧಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸುಮಾರು ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ಈ ತಾಲೂಕಿನ ಆಸ್ಪತ್ರೆಗೆ ವಿಶೇಷವಾದ ಅನುದಾನವನ್ನು ಇವತ್ತು ತರುವ ತರುವುದರ ಜೊತೆಗೆ ಇವತ್ತ ಚಿಕ್ಕ ಮಕ್ಕಳ ಚಿಕ್ಕ ಮಕ್ಕಳ ಒಂದು ವಾರ್ಡ್ ಆಗಿರ್ಬೋದು, ಅದ್ರ ಜೊತೆಗೆ ಇವತ್ತು ಆರ್ಥೋಪೆಡಿಕ್ ವಾರ್ಡ್ ಆಗಿರ್ಬೋದು, ಇವತ್ತು ಹೆರಿಗೆ ವಾರ್ಡ್ ಆಗಿರ್ಬೋದು, ಎಲ್ಲ ವಾರ್ಡ್ಗಳನ್ನು ಇವತ್ತು ವಿಶೇಷ ಅನುದಾನದಲ್ಲಿ ಇವತ್ತು ಸುಧಾರಣೆ ಮಾಡಿ ಇವತ್ತು ಸಿಂದಗಿ ಮತಕ್ಷೇತ್ರದಲ್ಲಿರುವಂಥ ಮತ್ತು ಬೇರೆ ಬೇರೆ ತಾಲೂಕಿನಿಂದ ಬರುವಂಥ ಎಲ್ಲ ರೋಗಿಗಳಿಗೆ ಒಂದು ಅತ್ಯುತ್ತಮವಾದ ಸೇವೆಯನ್ನು ಕೊಡಬೇಕನ್ನೋ ನಿಟ್ಟಿನಲ್ಲಿ ಇಲ್ಲಿರುವಂಥ ಎಲ್ಲ ವೈದ್ಯಾಧಿಕಾರಿಗಳ ಸಲಹೆ ಸೂಚನೆ ಮೇರೆಗೆ ಅವರಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಇವತ್ತು ಹಂತ ಹಂತವಾಗಿ ನಾವು ನೆರವೇರಿಸ್ತಾ ಇದ್ದೀವಿ. ಇವತ್ತು ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ವೆಚ್ಚದ ಈ ಭೂಮಿ ಪೂಜಾ ಸಮಾರಂಭ, ಈ ವೆಚ್ಚದಲ್ಲಿ ಈ ಒಂದು ಒಂದು ಕಂಪೌಂಡ್ ಗೋಡೆ ನಿರ್ಮಿಸುವುದ್ರ ಜೊತೆಗೆ ಈ ಒಂದು ಆಸ್ಪತ್ರೆಗೆ ಒಂದು ಪ್ರಕಾರ ಇವತ್ತು ಈ ಕಂಪೌಂಡ್ ಗೋಡೆಯನ್ನು ಇವತ್ತು ನಿರ್ಮಾಣ ಮಾಡಿದ್ದೀವಿ. ಇನ್ನೂ ಸಾಕಷ್ಟು ಅನುದಾನದ ಕೊರತೆ. ಇವತ್ತು ಸರ್ಕಾರಿ ಆಸ್ಪತ್ರೆ ಇನ್ನೂ ಸುಧಾರಣೆ ಮಾಡ್ಲಿಕ್ಕೆ ನಾವು ಇನ್ನೂ ಅನುದಾನವನ್ನು ಹೆಚ್ಚಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ ಇವತ್ತು ತಾಲೂಕಾ ಆಸ್ಪತ್ರೆ ಮತ್ತು ಆಲ್ಮೇಲ್ ಸಮುದಾಯ ಆಸ್ಪತ್ರೆ ಮತ್ತು ಮೋಟ್ಗಿ, ಅದ್ರ ಜೊತೆಗೆ ಒಂಬತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಇವತ್ತು ಸರ್ಕಾರದಲ್ಲಿರುವಂಥ ವಿಶೇಷವಾದ ಅನುದಾನವನ್ನು ತಂದು ಇವತ್ತು ಅತ್ಯುತ್ತಮವಾದ ವಾತಾವರಣವನ್ನು ನಿರ್- ನಿರ್ಮಾಣ ಮಾಡಿ ಇವತ್ತು ಬಡ ರೋಗಿಗಳಿಗೆ ಇವತ್ತು ಅತ್ಯುತ್ತಮವಾದ ಚಿಕಿತ್ಸೆ ನೀಡಬೇಕು ಅನ್ನೋದು ನಮ್ಮದೊಂದು ಸದುದ್ದೇಶ. ಆ ನಿಟ್ಟಿನಲ್ಲಿ ಸಾರ್ವಜನಿಕರ ಒಂದು ಸಹಕಾರ, ಅವರ ಮಾರ್ಗದರ್ಶನದ ಅಡಿಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಇವತ್ತ ಏನು ಆ, ರೋಗಿಗಳಿಗೆ ಅನುಕೂಲ ಆಗುವಂಥ ಎಲ್ಲ ರೀತಿಯಿಂದ ವ್ಯವಸ್ಥಿತವಾದ ಇವತ್ತು ಕಾರ್ಯಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವಂಥ ಸಿಂದಗಿಯ ಎಲ್ಲ ಹಿರಿಯರಿಗೆ, ಯುವ ಮಿತ್ರ.